ಅಂಕೋಲಾ ಹೊನ್ನಳ್ಳಿಯಲ್ಲಿ ನಿರ್ಮಾಣವಾಗುವ 158 ಕೋಟಿ ವೆಚ್ಚದ ಕುಡಿಯುವ ನೀರಿನ ಕಾಮಗಾರಿ ಸಂಬಂಧ ಸ್ಥಳೀಯರಿಗೆ ಈ ಯೋಜನೆಯಿಂದ ತೊಂದರೆಯಾಗುತ್ತದೆ ಎನ್ನುವ ಹೋರಾಟಗಾರ ಶಿವರಾಮ್ ಗಾಂವ್ಕರ್ ಅರ್ಜಿಗೆ ಮಧ್ಯಂತರ ತಡೆಯಾಜ್ಞೆ ನೀಡಲು ಉಚ್ಚ ನ್ಯಾಯಾಲಯದ ಹಂಗಾಮಿ ಪೀಠ ನಿರಾಕರಿಸಿದೆ. ಇದರಿಂದಾಗಿ ಯೋಜನೆ ಜಾರಿಗೆ ಬರುವ ಸಾಧ್ಯತೆ ನಿಚ್ಚಳವಾಗಿದೆ. ಅಂಕೋಲಾ ತಾಲೂಕಿನ 6 ಗ್ರಾಮ ಪಂಚಾಯತ್ ಮತ್ತು ಕಾರವಾರ ತಾಲೂಕಿನ 4 ಗ್ರಾಮ ಪಂಚಾಯತ್ ಹಾಗೂ ನೌಕಾನೆಲೆಯ ಪ್ರದೇಶದಲ್ಲಿ ಕುಡಿಯುವ ನೀರು ಬೇಕು ಎಂದು ಸರ್ಕಾರ 2006ರಲ್ಲಿ ಈ ಯೋಜನೆ ಕಾರ್ಯಗತಗೊಳಿಸಿತ್ತು. ಆದರೆ ಅಂದಿನ ಜಿಲ್ಲಾ ಪಂಚಾಯತ್ ಸದಸ್ಯ ಜಿಎಂ ಶೆಟ್ಟಿ ಈ ಯೋಜನೆಯಿಂದ ಸ್ಥಳೀಯರಿಗೆ ತೊಂದರೆಯಾಗುತ್ತಿದೆ ಎಂದು 2008 ಫೆಬ್ರವರಿಯಲ್ಲಿ ಸರ್ಕಾರಕ್ಕೆ ಪತ್ರ ಬರೆದಿದ್ರು. ಅಂದಿನಿಂದ ಬಹುಕಾಲ ಯೋಜನೆ ನೆನೆಗುದಿಗೆ ಬಿದ್ದಿತ್ತಾದರೂ ಕಳೆದ ವರ್ಷ ಈ ಯೋಜನೆ ಮತ್ತೆ ಚುರುಕು ಪಡೆದುಕೊಂಡಿತ್ತು. ಗಂಗಾವಳಿ ನದಿಗೆ ನೆರೆ ಬಂದ ಸಂದರ್ಭದಲ್ಲಿ ನದಿ ಪಾತಳಿಯ ಗ್ರಾಮಗಳು ಮುಳುಗಿ ಜಲಾವೃತಗೊಂಡಿದ್ವು. ರಾಷ್ಟ್ರೀಯ ಹೆದ್ದಾರಿ ಸ್ಥಗಿತಗೊಂಡಿದ್ದು ಈ ವಾಸ್ತವಿಕತೆಯನ್ನ ಅರಿತಿರುವಾಗಲೂ ಇಲ್ಲಿ ಕಿಂಡಿ ಅಣೆಕಟ್ಟು ನಿರ್ಮಾಣಗೊಂಡ್ರೆ ತೊಂದರೆ ಕಟ್ಟಿಟ್ಟ ಬುತ್ತಿ ಎನ್ನುವುದು ಸ್ಥಳೀಯರ ವಾದವಾಗಿತ್ತು. ಈ ವಿಷಯವಾಗಿ ಸರ್ಕಾರದ ಗಮನಕ್ಕೆ ತರಲಾಗಿತ್ತಾದರೂ ಕೊನೆಗೆ ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ಯೋಜನೆ ವಿರುದ್ಧ ಮೊರೆ ಹೋಗಲಾಗಿತ್ತು. ಆರಂಭಿಕವಾಗಿ ಕುಡಿಯುವ ನೀರಿನ ಯೋಜನೆಗೆ ಉಚ್ಚ ನ್ಯಾಯಾಲಯ ಮಧ್ಯಂತರ ತಡೆಯಾಜ್ಞೆ ನೀಡಿತ್ತಾದರೂ ರಾಷ್ಟ್ರದ ರಕ್ಷಣಾ ವ್ಯವಸ್ಥೆಗೆ ನೀರು ನೀಡುವ ಯೋಜನೆಗೆ ಅವಕಾಶ ದೊರಕಬೇಕೆನ್ನುವ ಕಾರಣಕ್ಕಾಗಿ ಮಧ್ಯಂತರ ತಡೆಯಾಜ್ಞೆ ಮುಂದುವರಿಸಲು ನಿರಾಕರಿಸಿದೆ. ಹೀಗಾಗಿ ಯೋಜನೆ ಜಾರಿಯಾಗುವ ಸಾಧ್ಯತೆ ನಿಚ್ಚಳವಾಗಿದೆ. ಈ ಕುರಿತು ಹೋರಾಟಗಾರ ಶಿವರಾಮ್ ಗಾಂವ್ಕರ್ ಮಾತನಾಡಿ, ಸ್ಥಳೀಯರ ಸಮಸ್ಯೆಗೆ ಪ್ರತಿಯೊಬ್ಬರೂ ಸ್ಪಂದಿಸಬೇಕಿದೆ. ರಾಷ್ಟ್ರದ ರಕ್ಷಣೆ ಮಾಡುವವರಿಗೆ ಕುಡಿಯುವ ನೀರು ನೀಡಲೇಬೇಕು. ಆದರೆ ಕಾಳಿ ನದಿಯ ನೀರು ತರಲು ಇಷ್ಟು ವೆಚ್ಚ ಬೇಕಾಗಿಲ್ಲ ಎನ್ನುವ ವಿಚಾರ ಸೇರಿದಂತೆ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದೆವು. ಆದರೆ ನ್ಯಾಯಾಲಯ ತಡೆಯಾಜ್ಞೆ ನೀಡಲು ನಿರಾಕರಿಸಿದೆ. ಹೋರಾಟ ನಿರಂತರ, ಅಂತಿಮ ಕ್ಷಣದವರೆಗೂ ಹೋರಾಟ ಶತಸಿದ್ಧ ಎಂದರು.
ಅಂಕೋಲಾ ತಾಲೂಕಿನ ಹೊನ್ನಳ್ಳಿಯ ಕಿಂಡಿ ಅಣೆಕಟ್ಟೆಯ ನಿರ್ಮಾಣದ ಬಗ್ಗೆ ನಾವು ಹೈಕೋರ್ಟಿಗೆ ಮೊರೆ ಹೋಗಿದಾಗ ಅವರ ಒಂದು ಮಧ್ಯಂತರ ಆದೇಶ ನಮಗೆ ಸಮಾಧಾನ ತಂದಿತ್ತು. ಆದರೆ ಮೊನ್ನೆ ದಿವಸ ಹಂಗಾಮಿ ಪೀಠ ಬಂದು ಇದಕ್ಕೆ ಮಧ್ಯಂತರವಾಗಿ ಒಂದು ಆದೇಶವನ್ನು ನೀಡಿ ಕಾಮಗಾರಿ ಮುಂದುವರಿಸುವಿಕೆ ಹೇಳಿರ್ತಕ್ಕಂತಹ ಒಂದು ಏನು ಜಡ್ಜ್ಮೆಂಟ್ ಇದೆಯೋ, ಇದು ಒಂದು ರೀತಿಯ ಆಘಾತವನ್ನು ಈ ಪ್ರದೇಶ ಜನರಿಗೆ ತಂದೊಡ್ಡಿದೆ. ಈ ಯೋಜನೆಯಿಂದಾಗಿ ಅನೇಕ ರೈತರುಗಳು ತಮ್ಮ ಮನೆ ಮಠಗಳನ್ನು ಕಳೆದುಕೊಳ್ತಾರೆ, ಅಲ್ಲದೆ ತನ್ನ ನಿರ್ಗತಿಕರಾಗ್ತಾರೆ. ಜೊತೆಯಲ್ಲಿ ಸಾಧಾರಣವಾದಂತಹ ಪ್ರವಾಹಕ್ಕೆ ಇಡೀ ಪ್ರದೇಶವೇ ಮುಳುಗಡೆಯಾದಾಗ ಯಾವುದೇ ಕಿಂಡಿ ಅಣೆಕಟ್ಟೆ ನಿರ್ಮಾಣದಿಂದಲೂ ಸಹಿತ ಅನೇಕ ಅವಘಡಗಳು ಈ ಪ್ರದೇಶದಲ್ಲಿ ಸಂಭವಿಸುತ್ತದೆ ಅನ್ನುವ ಕಾರಣಕ್ಕಾಗಿ ನಾವು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಕಾಳಿ ನದಿಯಿಂದ ಬೇಕಾದಷ್ಟು ನೀರನ್ನು ತರ್ತಕ್ಕಂಥ ವ್ಯವಸ್ಥೆ ಇದ್ರೂ ಸಹಿತವಾಗಿ ಇದೇ ಯೋಜನೆ ಬುದ್ಧ್ಯಾಪೂರ್ವಕವಾಗಿ ಯಾಕೆ ಸರ್ಕಾರ ಯೋಚನೆ ಮಾಡ್ತಾರೆ ಅಂತಕ್ಕಂಥದ್ದು ಅರ್ಥ ಆಗ್ತಾ ಇಲ್ಲ.
ಇನ್ನು ಅಂಕೋಲ ತಾಲೂಕು ಹಲವಾರು ಯೋಜನೆಗಳಿಗೆ ಭೂಮಿ ಬಿಟ್ಟುಕೊಟ್ಟಿದೆ. ಕಿಂಡಿ ಅಣೆಕಟ್ಟು ನಿರ್ಮಾಣಗೊಂಡಲ್ಲಿ ಸುತ್ತಮುತ್ತಲಿನ ಜನರು ಬದುಕು ಸಂಕಷ್ಟಕ್ಕೊಳಗಾಗುವುದೆನ್ನುವ ವಾದ ಕೇಳಿಬಂದಿದೆ. ಉದ್ದವಾದ ಕಿಂಡಿ ಅಣೆಕಟ್ಟು ನಿರ್ಮಾಣವಾದಲ್ಲಿ ನದಿ ತಟದ ಗ್ರಾಮಗಳು ಮುಳುಗುವವೇ ಎನ್ನುವ ಆತಂಕ ಸ್ಥಳೀಯರಲ್ಲಿ ಮನೆ ಮಾಡಿದೆ. ಆದರೆ ನೀರು ಪ್ರತಿಯೊಬ್ಬರಿಗೂ ಬೇಕು. ಹೋರಾಟಗಾರರು ಸರ್ಕಾರದ ಮನವೊಲಿಸಿ ಈ ಯೋಜನೆಯಲ್ಲಿ ಬದಲಾವಣೆ ತರಲು ಸ್ಥಳೀಯರು ಮುಂದಾಗಲಿದ್ದಾರೆ ಎಂದು ಹೇಳಲಾಗ್ತಿದೆ. ಆಗಸ್ಟ್ 29 ಮೇಜರ್ ಧ್ಯಾನ್ಚಂದ್ ಜನ್ಮದಿನದ ಸವಿನೆನಪಿಗಾಗಿ ದೇಶದೆಲ್ಲೆಡೆ ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹಾಗೆಯೇ ಶಿರಸಿಯ ಅದ್ವೈತ ಸ್ಕೇಟರ್ಸ್ ಮತ್ತು ಸ್ಪೋರ್ಟ್ಸ್ ಕ್ಲಬ್ ರಾಷ್ಟ್ರೀಯ ಕ್ರೀಡಾ ದಿನದ ಪ್ರಯುಕ್ತ ತನ್ನ ಸ್ಕೇಟಿಂಗ್ ಕ್ರೀಡಾಪಟುಗಳಿಗೆ ಸ್ಪೀಡ್ ಸ್ಕೇಟಿಂಗ್ ಸ್ಪರ್ಧೆಯನ್ನ ಏರ್ಪಡಿಸಿತ್ತು. ಸ್ಕೇಟಿಂಗ್ ಸ್ಪರ್ಧೆಗೆ ಚಾಲನೆಯನ್ನ ನೀಡಿದ ಶಿರಸಿ ಮಹಿಳಾ ಸಾಂತ್ವನ ಕೇಂದ್ರದ ಅಧ್ಯಕ್ಷೆ ಹಾಗೂ ರಾಷ್ಟ್ರೀಯ ಕ್ರೀಡಾಪಟು ಶ್ರೀಮತಿ ಜ್ಯೋತಿ ಭಟ್ ಮಾತನಾಡಿ, ಹಿಂದಿನ ದಿನಗಳಿಗೆ ಹೋಲಿಸಿದರೆ ಇಂದಿನ ದಿನದಲ್ಲಿ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತಿದೆ. ಶಿರಸಿಯಂತಹ ನಗರದಲ್ಲಿ ಕಳೆದ 3 ವರ್ಷಗಳಿಂದ ಸ್ಕೇಟಿಂಗ್ ಕ್ರೀಡೆಯ ತರಬೇತಿ ಆರಂಭವಾಗಿದೆ. ಅನೇಕ ಸ್ಕೇಟಿಂಗ್ ಕ್ರೀಡಾಪಟುಗಳು ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಮಿಂಚಿದ್ದಾರೆ. ಭವಿಷ್ಯದಲ್ಲಿ ಶಿರಸಿಯ ಕೀರ್ತಿ ಪತಾಕೆಯನ್ನ ಮುಗಿಲೆತ್ತರಕ್ಕೆ ಹಾರಿಸುವಂತೆ ಸ್ಕೇಟಿಂಗ್ ಕ್ರೀಡಾಪಟುಗಳಿಗೆ ಪ್ರೇರೇಪಿಸಿದ್ರು. ಸ್ಪೀಡ್ ಸ್ಕೇಟಿಂಗ್ ಸ್ಪರ್ಧೆಯನ್ನ 4 ವಿಭಾಗದಲ್ಲಿ ಏರ್ಪಡಿಸಲಾಗಿತ್ತು. 11ರಿಂದ 14 ವರ್ಷದ ವಿಭಾಗದಲ್ಲಿ ಪ್ರಥಮ ಸ್ಥಾನ ನವೀನ್ ಮಡಿವಾಳ್, ದ್ವಿತೀಯ ಸ್ಥಾನ ನವೀನ್ ಎಂಡಿ, 9ರಿಂದ 11 ವರ್ಷದ ವಿಭಾಗದಲ್ಲಿ ಪ್ರಥಮ ಸ್ಥಾನ ಆರ್ಯ ಮಾಡ್ಗೇರಿ, ದ್ವಿತೀಯ ಸ್ಥಾನ ಅದ್ವೈತ್ ಪ್ರಹ್ಲಾದ್ ದೇವ, 7ರಿಂದ 8 ವರ್ಷದ ವಿಭಾಗದಲ್ಲಿ ಪ್ರಥಮ ಸ್ಥಾನ ಖುಷಿ ಸಾಲೇರ್, ದ್ವಿತೀಯ ಸ್ಥಾನ ಅದ್ವೈತ್ ಕಿರಣ್ ಕುಮಾರ್ ಕುಡಾಳ್ಕರ್, 5ರಿಂದ 7 ವರ್ಷದ ವಿಭಾಗದಲ್ಲಿ ಪ್ರಥಮ ಸ್ಥಾನ ಶಂಕರ್ ಗೌಡ, ದ್ವಿತೀಯ ಸ್ಥಾನ ಪ್ರಣೀತ್ ಜೋಗ್ಲೇಕರ್ ವಿಜೇತರಾಗಿದ್ದಾರೆ. ವಿಜೇತರಿಗೆ ಶಿರಸಿಯ ಕಾಮಧೇನು ಜುವೆಲ್ಲರ್ಸ್ ಮಾಲಕರಾದ ಪ್ರಕಾಶ್ ಪಾಲನ್ಕರ್ ಪ್ರಮಾಣ ಪತ್ರವನ್ನ ವಿತರಿಸಿದ್ರು. ಕಾರ್ಯಕ್ರಮದಲ್ಲಿ ಪ್ರಕಾಶ್ ಪಾಲನ್ಕರ್ ಹಾಗೂ ರಾಷ್ಟ್ರೀಯ ಕ್ರೀಡಾಪಟು ಜ್ಯೋತಿ ಭಟ್ ಇವರನ್ನ ಸ್ಕೇಟಿಂಗ್ ಕ್ಲಬ್ಬಿನ ಪ್ರಧಾನ ಕಾರ್ಯದರ್ಶಿ ಗೌರಿ ಲೋಕೇಶ್ ಹಾಗೂ ಟ್ರಸ್ಟಿ ವಿಶ್ವನಾಥ್ ಕುಡಾಳ್ಕರ್ ಸನ್ಮಾನಿಸಿದ್ರು. ಸ್ಪರ್ಧೆಯ ಆರಂಭದಲ್ಲಿ ಕ್ರೀಡಾಪಟುಗಳಿಗೆ ಅರ್ಚನಾ ಪಾವಸ್ಕರ್ ಕ್ರೀಡಾ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದ್ರು. ಸ್ಪರ್ಧೆಯ ನಿರ್ಣಾಯಕರಾಗಿ ಶ್ಯಾಮ್ ಸುಂದರ್ ನಿರ್ವಹಿಸಿದ್ರು. ಅದ್ವೈತ ಸ್ಕೇಟಿಂಗ್ ಕ್ಲಬ್ಬಿನ ಅಧ್ಯಕ್ಷ ಕಿರಣ್ ಕುಮಾರ್, ತರಬೇತುದಾರರಾದ ತರುಣ್ ಗೌಳಿ, ಪಾಲಕ ಪೋಷಕರು ಉಪಸ್ಥಿತರಿದ್ದರು. ಇನ್ನು ದಾಂಡೇಲಿ ಫೆರೋಲಾಯಿಸ್ ಕಂಪನಿಯು ಉತ್ಪಾದನೆ ಸ್ಥಗಿತಗೊಳಿಸಿ ಅಲ್ಲಿಯ ಕಾರ್ಮಿಕರನ್ನ ಬೀದಿ ಪಾಲು ಮಾಡಿ 2 ದಶಕಗಳೇ ಕಳೆಯಿತಾದರೂ ತನ್ನ ಕಟ್ಟಡವನ್ನ ಸರ್ಕಾರದ ಇಲಾಖೆಗೆ ಬಾಡಿಗೆ ನೀಡಿ ಲಕ್ಷಾಂತರ ರೂಪಾಯಿ ಬಾಡಿಗೆ ಕಮಾಯಿಸುತ್ತಿದೆ ಎಂದು ದೂರಲಾಗುತ್ತಿದೆ.
ಸಾವಿರಾರು ಕುಟುಂಬಗಳಿಗೆ ಆಸರೆಯಾಗಿದ್ದ ಡಿಎಫ್ಎ ಕಂಪನಿ ಕೆಲ ಕಾರಣ ನೀಡಿ 20 ವರ್ಷಗಳ ಹಿಂದೆಯೇ ಮುಚ್ಚಿಕೊಂಡಿತ್ತು. ಕೆಲ ಕಾರ್ಮಿಕರು ತಮ್ಮ ಸವಲತ್ತು ಪಡೆದು ಮರಳಿದರಾದರೂ ಕೆಲವರು ಈಗಲೂ ತಮ್ಮ ಸವಲತ್ತು ಮತ್ತು ನ್ಯಾಯಗಳಿಗಾಗಿ ಹೋರಾಟ ನಡೆಸುತ್ತಿದ್ದಾರೆ. ಈ ಕಂಪನಿಗೆ ಸರ್ಕಾರ 99 ವರ್ಷದ ಲೀಸ್ ಆಧಾರದಲ್ಲಿ ಜಮೀನು ನೀಡಿತ್ತು. ಕಂಪನಿ ನಡೆಸಲು ಕೆಲ ಷರತ್ತುಗಳೊಂದಿಗೆ 50 ಎಕರೆಯಷ್ಟು ಜಾಗವನ್ನ ನೀಡಲಾಗಿತ್ತು. ಆದರೆ ನಷ್ಟದ ನೆಪವೊಡ್ಡಿ ಕಂಪನಿಯ ಮಾಲೀಕರು ಕಂಪನಿಯನ್ನ ಮುಚ್ಚಿರುವರಾದರೂ ತಾವು ಮಾತ್ರ ಈಗಲೂ ಇದೇ ಕಂಪನಿಯ ದುಡಿಮೆಯಲ್ಲಿದ್ದಾರೆ ಎಂದು ಹೇಳಲಾಗ್ತಿದೆ. ಕಂಪನಿಯೊಳಗಿದ್ದ ಖನಿಜಯುಕ್ತ ಕಚ್ಚಾ ಸಾಮಗ್ರಿಯನ್ನ ಲೋಡು ಲೋಡುಗಟ್ಟಲೆ ಬೇರೆಡೆ ಸಾಗಿಸಲಾಗ್ತಿದೆ ಎಂದು ದೂರಲಾಗಿದೆ. ಇದೀಗ ಕಂಪನಿಯ ಯಂತ್ರಗಳನ್ನ ಮಾರಾಟ ಮಾಡುವ ಯಂತ್ರವನ್ನು ಮಾಡುತ್ತಿದ್ದಾರೆಂಬ ಮಾತು ಕೇಳಿಬಂದಿದೆ. ಇದೇ ಕಾರಣಕ್ಕಾಗಿ ವಿಷಯ ತಿಳಿದ ಶಿರ್ಸಿ ಅರ್ಬನ್ ಬ್ಯಾಂಕ್ನವರು ತಾವು ಯಂತ್ರಗಳ ಮೇಲೆ ನೀಡಿದ್ದ ಸಾಲ ಮರುಪಾವತಿ ಮಾಡಿದ್ದ ಡಿಎಫ್ಎ ಕಂಪನಿಯ ಗೇಟ್ಗಳಿಗೆ ಬೀಗ ಮುದ್ರೆ ಹಾಕಿದ್ದಾರೆ. ಮುಚ್ಚಿದ ಈ ಕಂಪನಿಯಲ್ಲಿ ಕೋಟಿಗೂ ಹೆಚ್ಚಿನ ಬೆಲೆ ಬಾಳುವ ಯಂತ್ರ ಸಾಮಗ್ರಿಗಳಿದ್ದು ಅದನ್ನ ಬೇರೆಡೆ ಸಾಗಿಸಿದ್ರೆ ಶಿರ್ಸಿ ಅರ್ಬನ್ ಬ್ಯಾಂಕ್ನ ಸಾಲದ ಭದ್ರತೆ ಕೂಡ ಅನಾಮತ್ತಾಗಿ ಮಾರಾಟವಾದಂತಾಗುತ್ತದೆ. ಇದರಿಂದಲೇ ಶಿರ್ಸಿ ಅರ್ಬನ್ ಬ್ಯಾಂಕ್ ಎಚ್ಚೆತ್ತುಕೊಂಡು ಬೀಗ ಮುದ್ರೆ ಹಾಕಿದೆ. ಇದಷ್ಟೇ ಅಲ್ಲ, ಮುಚ್ಚಿದ ಡಿಎಫ್ಎ ಕಂಪನಿಯ ಕಳೆದ ಹಲವು ವರ್ಷಗಳಿಂದ ತನ್ನ ಕಟ್ಟಡವನ್ನ ಸರ್ಕಾರದ ಇಲಾಖೆಗೆ ಬಾಡಿಗೆ ನೀಡಿದೆ. ಕ್ರೀಡಾಂಗಣದ ಕಟ್ಟಡದಲ್ಲಿ ಹಲವು ವರ್ಷಗಳಿಂದ ಆರ್ಟಿಒ ಕಾರ್ಯಾಲಯ ಬಾಡಿಗೆಯಲ್ಲಿ ನಡೀತಾ ಇದೆ. ಮುಚ್ಚಿದ ಡಿಎಫ್ಎ ಕಂಪನಿಯ ಜಾಗವನ್ನ ಮರಳಿಸುವಂತೆ ಅರಣ್ಯ ಇಲಾಖೆ ಕೇಳಿದೆ. ಈ ಪ್ರಕರಣ ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯ ಕೂಡ ಮುಚ್ಚಿದ ಕಂಪನಿಯ ಜಾಗವನ್ನ ಅರಣ್ಯ ಇಲಾಖೆಗೆ ಮರಳಿಸುವಂತೆ ಒಮ್ಮೆ ನಿರ್ದೇಶಿಸಿತ್ತು. ಆದರೆ ಕಂಪನಿಯವರು ಮತ್ತೆ ಮೇಲ್ಮನವಿ ಸಲ್ಲಿಸಿದ್ದಾರೆ. ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು 112 ಇಆರ್ಎಸ್ಎಸ್ ಸೇವೆ ಆರಂಭವಾಗಿದ್ದು, ಸಾರ್ವಜನಿಕರು ಈ ಸೇವೆಯನ್ನ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ನಗರದ ಬಿಡ್ಕಿಬೈಲ್ನಲ್ಲಿ ಸೇವೆಗೆ ಚಾಲನೆ ನೀಡಿ ಮಾತನಾಡಿದರು. ಶಿರಸಿಯಲ್ಲಿ ಸಂತೋಷದಿಂದ ಪ್ರಾರಂಭಿಸುತ್ತಿದ್ದೇವೆ, ಜನರಿಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗಬೇಕಿದೆ ಎಂದರು. ಡಿವೈಎಸ್ಪಿ ರವಿ ನಾಯ್ಕ್ ಮಾತನಾಡಿ, ಸಾರ್ವಜನಿಕರು 112 ಸಂಖ್ಯೆಗೆ ಕರೆ ಮಾಡಿ ಮುಕ್ತವಾಗಿ ತಮ್ಮ ದೂರನ್ನ ತಿಳಿಸಬಹುದಾಗಿದೆ. ದೂರು ನೀಡಿದ ಕೆಲವೇ ಕ್ಷಣದಲ್ಲಿ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಅಪರಾಧಗಳನ್ನ ತಡೆಯುತ್ತೇವೆ ಎಂದರು. ನಂತರ ಹಳೆ ಬಸ್ ನಿಲ್ದಾಣದಲ್ಲಿರುವ ಸಾರಿಗೆ ಸಂಸ್ಥೆ ವಾಹನಗಳಿಗೆ 112 ಭಿತ್ತಿಚಿತ್ರವನ್ನ ಅಂಟಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ, ನಗರಸಭೆ ಅಧ್ಯಕ್ಷ ಗಣಪತಿ ನಾಯ್ಕ್, ನಗರಸಭೆ ಉಪಾಧ್ಯಕ್ಷೆ ವೀಣಾ ಶೆಟ್ಟಿ, ನಗರ ಠಾಣೆ ಪಿಎಸ್ಐ ರಾಜ್ಕುಮಾರ್, ಮೋಹಿನಿ ಶೆಟ್ಟಿ, ಮಾರುಕಟ್ಟೆ ಠಾಣೆ ಪಿಎಸ್ಐ ಭೀಮಾಶಂಕರ್, ಹವಾಲ್ದಾರ್ ಸಂತೋಷ್, ಗ್ರಾಮೀಣ ಠಾಣೆ ಪಿಎಸ್ಐ ಶ್ಯಾಮ್ ಪಾವಸ್ಕರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಗೋಕರ್ಣದ ಕಡಲ ತೀರಗಳಿಗೆ ಭೇಟಿ ನೀಡುವ ಪ್ರವಾಸಿಗರು ಅಪಾಯಕಾರಿ ಸ್ಥಳದಲ್ಲಿ ಮೈಮರೆತು ಜೀವ ಕಳೆದುಕೊಳ್ಳುತ್ತಿರುವುದನ್ನು ಗಂಭೀರವಾಗಿ ಪರಿಗಣಿಸಿದ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಇನ್ನು ಮುಂದೆ ಇಂತಹ ಸ್ಥಳದಲ್ಲಿ ಓಡಾಡುವವರ ಮೇಲೆ ನಿಗಾ ಇಡಲು ಡ್ರೋನ್ ಕ್ಯಾಮೆರಾ ಅಳವಡಿಸಲು ಮುಂದಾಗಿದ್ದಾರೆ. ಗೋಕರ್ಣ ಪೊಲೀಸ್ ಠಾಣಾ ವ್ಯಾಪ್ತಿಯ Om beach, Kudle beach, Paradise beach, Half Moon beach, main ಬೀಚ್ಗಳಲ್ಲಿ ಇತ್ತೀಚೆಗೆ ಪ್ರವಾಸಿಗರು ಸಮುದ್ರದಲ್ಲಿ ಮುಳುಗಿ ಪ್ರಾಣ ಕಳೆದುಕೊಳ್ತಿದ್ದಾರೆ. ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಿದ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಶಿವಪ್ರಕಾಶ್ ದೇವರಾಜು ಕಳೆದ ಶುಕ್ರವಾರ ತಾವೇ ಸ್ವತಃ ಗೋಕರ್ಣದ ಎಲ್ಲಾ ಬೀಚ್ಗಳಿಗೆ ಭೇಟಿ ನೀಡಿ ಬೀಚ್ಗಳನ್ನ ಪರಿಶೀಲಿಸಿ ಲೈಫ್ ಗಾರ್ಡ್ ಮತ್ತು ಪೊಲೀಸ್ ಸಿಬ್ಬಂದಿಗಳಿಗೆ ಸೂಕ್ತ ಸಲಹೆ ಮತ್ತು ಮಾರ್ಗದರ್ಶನವನ್ನ ನೀಡಿದ್ದರು. ಪೊಲೀಸ್ ಅಧೀಕ್ಷಕರು ಗೋಕರ್ಣದ ಕಡಲ ತೀರಗಳು ಅಪಾಯಕಾರಿಯಾಗಿದ್ದು, ಪ್ರವಾಸಿಗರು ಹುಚ್ಚು ಸಾಹಸ ಮಾಡಿ ಕಲ್ಲು ಬಂಡೆಗಳ ಮೇಲೆ ನಿಂತು ಸೆಲ್ಫಿ ತೆಗೆಯುವ ವೇಳೆ ಮತ್ತು ಸಮುದ್ರ ವೀಕ್ಷಣೆ ವೇಳೆಯಲ್ಲಿ ಮೈಮರೆತು ತಮ್ಮ ಪ್ರಾಣವನ್ನ ಕಳೆದುಕೊಳ್ಳುತ್ತಿದ್ದು, ಇದನ್ನ ತಡೆಯುವ ನಿಟ್ಟಿನಲ್ಲಿ ಪೊಲೀಸ್ ಅಧೀಕ್ಷಕರು ರವಿವಾರ ಜಿಲ್ಲಾ ಪೊಲೀಸ್ ಕಚೇರಿಯ ಟೆಕ್ನಿಕಲ್ ತಂಡದೊಂದಿಗೆ ಡ್ರೋನ್ ಕ್ಯಾಮೆರಾವನ್ನ ನೀಡಿ ಕಳುಹಿಸಿದ್ದಾರೆ. ಈ ತಂಡದವರು ಪಿಎಸ್ಐ ನವೀನ್ ಎಸ್ ನಾಯ್ಕ್ ನೇತೃತ್ವದಲ್ಲಿ ರವಿವಾರ ಸಂಜೆ Om beach, Kudle beach, Paradise beach, Half Moon beach ಮತ್ತು ಮೇನ್ ಬೀಚ್ಗಳ ಅಪಾಯಕಾರಿ ಮತ್ತು ಇಕ್ಕಟ್ಟಾದ ಸ್ಥಳಗಳಲ್ಲಿ ಡ್ರೋನ್ ಕ್ಯಾಮೆರಾಗಳನ್ನ ಬಿಟ್ಟು ಸಮುದ್ರದ ಬಂಡೆಕಲ್ಲುಗಳಲ್ಲಿ ಟ್ರೆಕ್ಕಿಂಗ್ ಹೋದಂತಹ ಪ್ರವಾಸಿಗರನ್ನ ಪತ್ತೆ ಹಚ್ಚುವ ಬಗ್ಗೆ ತಿಳಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಪೊಲೀಸ್ ಅಧೀಕ್ಷಕರ ಮಾರ್ಗದರ್ಶನದಲ್ಲಿ ಪ್ರತಿ ವೀಕೆಂಡ್ ಸರ್ಕಾರಿ ರಜೆ ಇರುವ ಸಂದರ್ಭಗಳಲ್ಲಿ ಮತ್ತು ಪ್ರವಾಸಿಗರು ಹೆಚ್ಚಾಗಿ ಸೇರುವ ದಿನಗಳಲ್ಲಿ ಗೋಕರ್ಣದ ಎಲ್ಲಾ ಬೀಚ್ಗಳಲ್ಲಿ ಅಪಾಯಕಾರಿ ಸ್ಥಳಗಳಲ್ಲಿ ಪ್ರವಾಸಿಗರ ಸುರಕ್ಷತೆ ದೃಷ್ಟಿಯಿಂದ ಡ್ರೋನ್ ಕ್ಯಾಮೆರಾ ಕಣ್ಗಾವಲು ಇಡಲಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯ ಈ ಕ್ರಮದಿಂದ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಅತಿವೃಷ್ಟಿಯಿಂದ ಯಲ್ಲಾಪುರ ತಾಲೂಕಿನಲ್ಲಿ ಆಗಿರುವ ಹಾನಿ ಪ್ರದೇಶಗಳಿಗೆ ಲೋಕೋಪಯೋಗಿ ಸಚಿವ ಸಿಸಿ ಪಾಟೀಲ್ ಸೋಮವಾರ ಭೇಟಿ ನೀಡಿ ಪರಿಶೀಲಿಸಿದರು. ಕಳೆದ ಜುಲೈ ತಿಂಗಳಲ್ಲಿ ಸುರಿದ ಮಳೆಯಿಂದಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಾದ ಹಾನಿ ಪ್ರದೇಶಗಳ ವೀಕ್ಷಣೆಗಾಗಿ ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಭೇಟಿ ನೀಡಿದ್ದರು. ಸಚಿವ ಹೆಬ್ಬಾರ್ ಪ್ರಯತ್ನದಿಂದಾಗಿ 210 ಕೋಟಿ ರೂಪಾಯಿ ಹಣ ಜಿಲ್ಲಾಧಿಕಾರಿಗಳ ಖಾತೆಗೆ ಜಮಾ ಆಗಿದೆ. ಅದೇ ಹಣದಿಂದ ಹಾನಿ ಪ್ರದೇಶಗಳ ರಸ್ತೆಗಳ ಕಾಮಗಾರಿ ನಡೆಯುತ್ತಿದೆ. ಆದರೆ ಆಗಿರುವ ಹಾನಿಗೆ ಈ ಹಣ ಏನು ಸಾಲದಾಗಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಖುದ್ದು ಲೋಕೋಪಯೋಗಿ ಸಚಿವ ಸಿಸಿ ಪಾಟೀಲ್ರನ್ನ ತಾಲೂಕಿನಲ್ಲಿ ಹಾನಿಯಾದ ಪ್ರದೇಶಗಳಿಗೆ ಕರೆತಂದು ತೋರಿಸಿದ್ರು. ತಾಲೂಕಿನಲ್ಲಿ ಅತಿ ಹೆಚ್ಚು ಹಾನಿಗೊಳಗಾದ ಕಳಚೆಗೆ ಭೇಟಿ ನೀಡಿದ ಸಚಿವರು ಸಾರ್ವಜನಿಕರ ಅಳಲನ್ನ ಆಲಿಸಿ ಜನತೆಗೆ ಧೈರ್ಯ ತುಂಬಿದ್ರು. ಸಚಿವ ಶಿವರಾಮ್ ಹೆಬ್ಬಾರ್ ಮತ್ತು ನಾನು ಮುಖ್ಯಮಂತ್ರಿಗಳ ಬಳಿ ಮಾತನಾಡಿ ಆಗಬೇಕಾದ ಕೆಲಸಗಳಿಗೆ ಹೆಚ್ಚಿನ ಹಣಕ್ಕಾಗಿ ಮನವಿ ಮಾಡಲಾಗುವುದು ಎಂದು ಸಚಿವ ಸಿಸಿ ಪಾಟೀಲ್ ಮಾಧ್ಯಮದವರಲ್ಲಿ ಹೇಳಿದ್ರು. ಇನ್ನು ಸಚಿವ ಸಿಸಿ ಪಾಟೀಲ್ ಮೊದಲಿಗೆ ಹಾನಿಗೊಳಗಾದ ಕಳಚೆ ಗ್ರಾಮಕ್ಕೆ ಭೇಟಿ ನೀಡಿ ನಂತರ ರಸ್ತೆ ಕುಸಿತವಾಗಿರುವ ತಳಕೆಬೈಲ್ ಪ್ರದೇಶ ವೀಕ್ಷಣೆ ಮಾಡಿದ್ರು. ನಂತರ ಅರೆಬೈಲ್ ಗುಡ್ಡ ಕುಸಿತ ಮತ್ತು ಹೆದ್ದಾರಿ ಕುಸಿತ ಸ್ಥಳ ವೀಕ್ಷಿಸಿ ಕೊನೆಯಲ್ಲಿ ಮೂರು ತಾಲೂಕು ಸಂಪರ್ಕಿಸಬಹುದಾದ ಗುಳ್ಳಾಪುರ ಹಳವಳ್ಳಿ ಸಂಪರ್ಕ ಕಲ್ಪಿಸುವ ಸೇತುವೆ ಮಳೆಯ ಹೊಡೆತಕ್ಕೆ ಕೊಚ್ಚಿ ಹೋದ ಸ್ಥಳ ವೀಕ್ಷಿಸಿ ಕಾರವಾರದ ಕಡೆಗೆ ಪ್ರಯಾಣ ಬೆಳೆಸಿದ್ರು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತೆ ಆಕೃತಿ ಬನ್ಸಾಲ್, ವಾಯುವ್ಯ ಸಾರಿಗೆ ನಿಗಮದ ಅಧ್ಯಕ್ಷ ವಿಎಸ್ ಪಾಟೀಲ್, ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕಮಾರ್, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸುನಂದಾ ದಾಸ್, ಉಪಾಧ್ಯಕ್ಷೆ ಶಾಮಿಲಿ ಪಾಟಣ್ಕರ್ ಉಪಸ್ಥಿತರಿದ್ದರು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಎಲ್ಲ ಮುದ್ದು ಮಕ್ಕಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಮಾಲಕರು ಶ್ರೀ ಮನೋಹರ್ ಎನ್ ಶೆಟ್ಟಿ ಮತ್ತು Shri Rakshit M Shetty, silk palace ಹಾಗೂ ಹ್ಯಾಪಿ ಕಿಡ್ಸ್ ಫ್ಯಾಮಿಲಿ ಗಾರ್ಮೆಂಟ್ಸ್ ಮಳಿಗೆ, ಗ್ರೀನ್ ಸ್ಟ್ರೀಟ್ ರೋಡ್, karwar. ಎಲ್ಲ ಮುದ್ದು ಮಕ್ಕಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಶ್ರೀ ಸುರೇಂದ್ರ ವಿಠೋಬ ನಾಯ್ಕ್, ಅಧ್ಯಕ್ಷರು, Shivachhatrapati school of nursing, Kajubag, Karwar. ಕಾರವಾರದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀದೇವಿ ಮಹಿಳೆಯರ ಮತ್ತು ಮಧುಮೇಹ ಕ್ಲಿನಿಕ್. ನಮ್ಮಲ್ಲಿ ಮಹಿಳೆಯರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ರೇಣು ಎನ್ ಹಾಗೂ ಡಾಕ್ಟರ್ ವಿ ಮೋಹನ್ ರವರು ಮಧುಮೇಹ ತಪಾಸಣೆ, ಬಂಜೆತನ ನಿವಾರಣಾ ತಪಾಸಣೆ, ಗರ್ಭಿಣಿಯರ ತಪಾಸಣೆ, ಹದಿಹರಿಯದವರ ಆರೋಗ್ಯ ತಪಾಸಣೆ, ಮಹಿಳೆಯರ ಮಾನಸಿಕ ಸಮಸ್ಯೆಗಳು ಹೀಗೆ ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಆರೋಗ್ಯದ ಸಲಹೆ ಹಾಗೂ ಚಿಕಿತ್ಸೆ ಬಗ್ಗೆ ಇಂದೇ ಭೇಟಿ ನೀಡಿ Sridevi clinic, opposite KSRTC bus stand, Jyothi medical ಹತ್ತಿರ, ಮಾರುತಿಗಲ್ಲಿ, karwar. ಅಪಾಯಿಂಟ್ಮೆಂಟ್ಗಾಗಿ ಇಂದೇ ಕರೆ ಮಾಡಿ 9900972777, 9845676785. Swagat jewellers. ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ.
27ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲರ್ಸ್. ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. 30%ರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ 50%ರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ ಸ್ವಾಗತ್ ಜ್ಯುವೆಲರ್ಸ್, ಸ್ವಾಗತ್ ಆಭರಣ private limited, Coutinho road, Karwar. Baba Enterprises earth movers and crane services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. 12 ton hydra, 15 ton hydra, 14 ton ಫರಾನ, 16 ton ಫರಾನ, 50 ton crane, JCB, back hoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number 2231E, Amar sawmill, Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ.